ಯಾಕೆ ಲಕ್ಷ್ಮಿ ಇಷ್ಟು ತಡವಾಗಿ ಬಂದೆ? ಬೇಗ ಬರ್ತೀನಿ ಅಂತ ಹೇಳಿದ್ದೆ. ಇಲ್ಲ ಕಣೆ ಹರ್ಷಿತಾ, ಮನೆಗೆ ನಮ್ಮ ಅತ್ತೆನೂ ನಮ್ಮ ಅತ್ತೆ ಮಗ ಬಂದಿದ್ದಾರೆ. ಅತ್ತೆ ಅತ್ತೆ ಮಗ ಯಾರಿದು ಹೊಸ ಸಂಬಂಧ? ಅಯ್ಯೋ, ನನಗೂ ಗೊತ್ತಿರಲಿಲ್ಲ ಕಣೆ, ನಾನು ನೋಡೇ ಇಲ್ಲ ಅವರನ್ನ. ಅಪ್ಪನ ತಂಗಿ ಅಂತೆ, ಸ್ವಂತ ತಂಗಿ ಅಂತೆ ಕಣೆ. ಇಷ್ಟೊಂದು ವರ್ಷ ಆದ್ಮೇಲೆ ಬಂದಿದ್ದಾರೆ, ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ರು. ಅದಕ್ಕೆ ಬರೋದು ಲೇಟ್ ಆಯಿತು. ಮತ್ತೆ ಅವ್ರಿಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರೋಕ್ಕಾಗಲ್ವಲ್ಲ. ಇಷ್ಟೊತ್ತಲ್ಲಿ ಯಾಕೆ ಏನು ಎತ್ತ ಅಂತ ವಿಚಾರಿಸ್ಕೊಂಡು ಕೂತ್ಕೊಂಡ್ಬಿಟ್ರು. ಅದು ಅಲ್ಲದೆ ಅತ್ತೆ ಬರೀ ಅಜ್ಜಿ ಥರನೇ, ಏನಕ್ಕೆ ಹೋಗ್ತೀಯಾ ಓದೋದಕ್ಕೆ, ಸಾಕು ಓದಿದ್ದು, ಮದುವೆ ಮಾಡ್ಕೊಂಡು ಆರಾಮಾಗಿರಬಾರ್ದ, ಹಾಗೆ ಹೀಗೆ ಅಂತ ಸ್ವಲ್ಪ ತಲೆ ತಿಂತಾಯಿದ್ರು. ನಮ್ಮ ಮನೇಲಿ ನಮ್ಮ ಅಮ್ಮನ ಬಿಟ್ಟರೆ ನನಗೆ ಯಾರೂ ಸಪೋರ್ಟ್ ಮಾಡಲ್ಲ ನೋಡು. ಹ್ಞೂ ಬಿಡೆ, ತಾಯಿ ಸಪೋರ್ಟ್ ಅಂತಿದ್ರೆ ಯಾರು ಸಪೋರ್ಟ್ ಯಾಕೆ ಬೇಕಾ? ಅದು ಸರಿನೇ ಬಿಡು, ಆದರೆ ಅವ್ರ ಚುಚ್ಚು ಮಾತುಗಳು ಅಮ್ಮಂಗೂ ಅವಾಗವಾಗ ಬೇಜಾರಾಗುತ್ತಲ್ವಾ? ಚುಚ್ಚು ಮಾತಾದರೂ ಆಡಲಿ, ಏನಾದರೂ ಆಡಲಿ, ನೀನು ಯಾವುದಕ್ಕೂ ತಲೆ ಕೆಡಿಸ್ಕೊಂಬೇಡ. ನಿಮ್ಮ ಅಮ್ಮನೇ ತಲೆ ಕೆಡಿಸ್ಕೊತಾ ಇಲ್ಲ, ನೀನು ಯಾಕೆ ಯೋಚನೆ ಮಾಡ್ತೀಯಾ? ಯಾರಾದರೂ ಬರಲಿ ಮನೆಗೆ, ನೀನು ಸುಮ್ಮನಿರು. ಊಟ ಮಾಡಿದ್ಯಾ? ಇನ್ನೂ ಇಲ್ಲ ಕಣೆ. ಇರು ಅಮ್ಮ, ಲಕ್ಷ್ಮಿ ಊಟ ತಗೋಬರಮ್ಮ. ಏ ಬೇಡ ಕಣೆ, ಬೇಡ ಬೇಡ ಆಂಟಿ, ಬೇಡ ಆಂಟಿ. ಅಮ್ಮ ನನಗೋಸ್ಕರ ಕಾಯ್ತಿರ್ತಾಳೆ, ಅವಳನ್ ಬಿಟ್ಟು ನಾನು ತಿನ್ನಕ್ಕಾಗತ್ತಾ? ಈ ಸ್ವಲ್ಪ ತಿಂದು ಹೋಗೆ, ಮನೇಲೂ ತಿನ್ನುವಂತೆ. ಅಯ್ಯೋ ಇಲ್ಲ ಕಣೆ ಬೇಡ, ನಮ್ಮ ಅಮ್ಮನ ಬಿಟ್ಟು ನಾನು ಊಟ ಮಾಡಲ್ಲ. ನನಗೋಸ್ಕರ ನಮ್ಮಮ್ಮ ಹಸ್ಕೊಂಡಿರ್ತಾರೆ, ನಾ ಇಲ್ಲೊಂದು ಸ್ವಲ್ಪ ತಿನ್ಕೊಂಡು ಹೋಗೋದು ಅದು ಏನು ಚೆನ್ನಾಗಿರುತ್ತೆ ಹೇಳು, ಬೇಡಪ್ಪ. ಹ್ಞೂ ಅಮ್ಮಂಗೆ ತಕ್ಕ ಮಗಳು. ಸರಿ ಸರಿ, ಇನ್ನೇನು ಸಮಾಚಾರ? ಏನಿಲ್ಲ ಕಣೆ, ಇವತ್ತು ಬೆಳಗ್ಗೆ ಏನಾಯ್ತು ಗೊತ್ತಾ? ಸರಿ ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಕಾಲೇಜಿಂದ ಬಂದ್ನಲ್ಲ, ಯಾರೋ ನಮ್ಮೂರಿಗೆ ಹೊಸದಾಗಿ ಇಬ್ರು ಹುಡುಗರು ಬಂದಿದ್ದಾರೆ, ಏನೋ ಕೆಲ್ಸದ ಮೇಲೆ ಬಂದಿದ್ದಾರಂತೆ. ಅಪ್ಪ ಯಾವುದೋ ಮನೆ ತೋರಿಸಿದ್ದಾರೆ, ಸದ್ಯಕ್ಕೆ ಅಲ್ಲಿ ಬಾಡಿಗೆಗೆ ಅಂತ ಇದ್ದಾರೆ. ಇಬ್ರು ಗಂಡಸ್ರೇನೆ, ಅವ್ರಿಗೆ ಊಟನ ಅಮ್ಮನೇ ಕೊಡ್ತಾ ಇದ್ದಾರೆ. ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗಿದ್ರು. ಅಜ್ಜಿ ಬೇರೆ ದುಡ್ಡು ಇಸ್ಕೊಂಡು ಕೊಡು ಊಟನ ಅಂತ ಹೇಳ್ತಾ ಇದ್ರು. ಆದರೆ ಅಮ್ಮ ದುಡ್ಡು ಗಿಡ್ಡು ಎಲ್ಲ ಬೇಡ, ಇನ್ನೊಂದು ಹದಿನೈದು ದಿನಕ್ಕೆ ಯಾಕೆ ದುಡ್ಡು ಇಸ್ಕೋಬೇಕು ಪಾಪ ಅಂತ ಅಂದ್ಬಿಟ್ಟು ಹಂಗೇನೆ ಕೊಟ್ಟರು. ಹಾಗಿದ್ರೆ ಪ್ರತಿದಿನ ನಿಮ್ಮನೆಯಿಂದನೇ ಊಟ ಹೋಗುತ್ತಾ? ಹೂನೆ, ಅಮ್ಮ ಹೇಳ್ತಿದ್ರು ಪ್ರತಿದಿನ ಊಟನ ನಾವೇ ಕೊಡೋಣ ಅಂತ. ಅಜ್ಜಿಗೊಂದು ಸ್ವಲ್ಪನೂ ಇಷ್ಟ ಇಲ್ಲ, ದುಡ್ಡುಗೋಸ್ಕರ ಒಪ್ಕೊಂಡಿದ್ದಾರೆ. ಆದರೆ ಅಮ್ಮ ದುಡ್ಡು ಇಸ್ಕೋತಾ ಇಲ್ಲ ಬಿಡು. ಹೌದಾ? ಏನಪ್ಪ, ನಾನು ನೋಡಲೇ ಇಲ್ಲ. ಏ ನಿನ್ನೆ ತಾನೇ ಬಂದಿರಬೇಕು ಕಣೆ ಅವರು. ನೋಡೋದಕ್ಕೆ ತುಂಬ ಸೈಲೆಂಟಾಗಿದ್ದರು, ಎಷ್ಟು ನಯ ವಿನಯವಾಗಿ ಮಾತಾಡ್ತಾರೆ ಗೊತ್ತಾ? ನನಗಂತೂ ಇಂಥ ಹುಡುಗರು ಇರ್ತಾರ ಅಂತ ಅನ್ನಿಸ್ತು. ಅಮ್ಮಂಗೆ ತುಂಬ ಗೌರವ ಕೊಟ್ಟು ಮಾತಾಡಿದ್ರು. ಹೌದಾ? ಏನಂತ ಹೆಸರು ಅವ್ರದ್ದು? ಏದೇನೋ ಅಂದ್ರು ಕಣೆ. ಹಾಂ, ರಾಕೇಶ್ ಅಂತೆ. ಇನ್ನೊಬ್ಬರ ಹೆಸರು ಅದೇನೋ ಏನೋ ಮರ್ತೋಗ್ಬಿಟ್ಟಿದ್ದೀನಿ. ಆದರೆ ಇವ್ರ ಹೆಸರು ಒಬ್ಬರ ಹೆಸರು ಮಾತ್ರ ರಾಕೇಶ್ ಅಂತ. ಅಮ್ಮನ ಹತ್ರ ತುಂಬಾನೇ ಮಾತಾಡ್ತಾ ಇದ್ರು. ಆಮೇಲೆ ನನ್ನನ್ನು ಎಲ್ಲೋ ನೋಡಿದ್ದೀನೇನೋ ಅನ್ನೋ ಥರ ನನ್ನನ್ನೇ ನೋಡ್ತಾ ಇದ್ರು. ನಾನು ಏನೋ ಅಪ್ಪ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ, ನಾನೇನೋ ಮಾತಾಡ್ಸೋಕ್ಕೂ ಹೋಗಲಿಲ್ಲ. ಅದು ಆಮೇಲೆ ಅಮ್ಮ ಇಲ್ದಿರೋವಾಗ ನಾನೇ ಊಟ ತೊಗೊಂಡೋಗಿ ಕೊಡ್ಬೇಕಂತೆ. ನನಗೇನೋ ಒಂಥರ ಭಯ ಆಗುತ್ತೆ ಕಣೆ. ಅಯ್ಯೋ, ಏನಕ್ಕೆ ಭಯ ಪಡಬೇಕು?
ನೀನೊಳ್ಳೆ, ಅವರೇ ನೀನು ತಿನ್ಬಿಡ್ತಾರ? ಭಯ ಆದರೆ ನಾನು ಬರ್ತೀನಿ ಬಿಡು ಜೊತೆಲಿ, ಇಬ್ಬರು ತೊಗೊಂಡೋಗಿ ಊಟ ಕೊಟ್ರೆ ಆಯ್ತಪ್ಪ. ಹ್ಞೂ ಸರಿ, ಹಾಗೆ ಮಾಡೋಣ. ನಾನು ನಾಳೆ ಅಕಸ್ಮಾತ್ ಹೋಗಂಗಿದ್ರೆ ಊಟ ತಗೊಂಡು ಮೊದಲು ನಿಮ್ಮನೆ ಹತ್ರ ಬರ್ತೀನಿ, ಅಲ್ಲಿಂದ ಹೋಗೋಣ ಅಲ್ಲಿಗೆ. ಹ್ಞೂ ಹಾಗೆ ಮಾಡು. ಹ್ಞೂ ಲಕ್ಷ್ಮಿ, ಇನ್ನೊಂದು ವಿಚಾರ ಕಣೆ, ಈ ಮೊಬೈಲ್ ಅಂತೂ ಕಳಿಸಿದ್ದಾರೆ ಪಾಪ ಪುಣ್ಯ ಆತ್ಮ ರವಿ ಅವರು. ಕೆಲಸದ ಬಗ್ಗೆ ಕೇಳೋಕ್ಕಾದ್ರೂ ಒಂದು ಫೋನ್ ಮಾಡೆ, ಅವ್ರು ಏನು ಅನ್ಕೋಬೇಡ ಹೇಳು. ಬಂದು ಒಂದು ವಾರ ಆಯಿತು ಮೊಬೈಲು ಲ್ಯಾಪ್ಟಾಪು, ಒಂದು ಫೋನ್ ಮಾಡಲಿಲ್ವಲ್ಲ ಈ ಹುಡುಗಿ ಅನ್ಕೊಳಲ್ವಾ? ಏ ಸುಮ್ಮ ಸುಮ್ಮನೆ ಯಾಕೆ ಮಾಡಲಿ, ಏನಾದರೂ ಡೌಟ್ ಇದ್ದರೆ ಮಾಡ್ತೀನಪ್ಪ. ನನಗೇನು ಅಂತ ಡೌಟ್ ಬಂದಿಲ್ಲ, ಎಲ್ಲ ವಿವರವಾಗೇ ಕಳಿಸಿದ್ದಾರೆ, ಮೇಲ್ ಮಾಡಿದ್ದಾರೆ. ನಾನು ಬರೀ ಕೆಲಸ ಮಾಡಿ ನಾನು ಮೇಲ್ ಮಾಡ್ತಾಯಿದ್ದೀನಿ, ಅವರು ಮೇಲಲ್ಲೇ ರಿಪ್ಲೈ ಮಾಡ್ತಿದ್ದಾರೆ. ಅಯ್ಯ, ನೀನು ಮೇಲಲ್ಲಿ ರಿಪ್ಲೈ ಮಾಡ್ಕೊಂಡು ಕುತ್ಕೊಳ್ಳೋಕ್ಕೆ ಫೋನ್ ಯಾಕೆ ಬೇಕಿತ್ತು ಹೇಳು? ಅಲ್ಲ, ಇಷ್ಟೊಂದು ಕಾಸ್ಟ್ಲಿ ಫೋನ್ನ ಕೊಟ್ಟಿಸಿದ್ದಾರೆ, ಒಂದು ಫೋನ್ ಮಾಡಿ ಒಂದು thanks ಹೇಳ್ಬಾರ್ದೇನೆ ನೀನು? ಏ ಬೇಡ ಅನ್ಸುತ್ತೆ ಕಣೆ. ಏನಾಗೋದಿಲ್ಲ, ಬೇಡನೂ ಇಲ್ಲ ಎಂಥದಿಲ್ಲ, ಒಂದು ಫೋನ್ ಮಾಡಿ ತಗೋ. ಬೇಡವೇ ಹರ್ಷಿತಾ, ಸುಮ್ಮನೆ ಯಾಕೆ ಫೋನ್ ಕಳ್ಸಿದ್ದಾರೆ ಕಣೆ ಮಾತಾಡೋದಕ್ಕೆ. ನಾನೇ ನೀನು ಗಂಟೆಗಟ್ಟಲೆ ಮಾತಾಡು ಅಂತ ಹೇಳ್ತಿದ್ದೀನಾ? ಒಂದು thanks ಹೇಳು ಫೋನ್ ಮಾಡಿಬಿಟ್ಟು, ಅಷ್ಟೊಂದು ಸಹಾಯ ಮಾಡಿದ್ದಾರೆ ನಿನಗೆ. ಅಲ್ಲ ಕಣೆ ಲಕ್ಷ್ಮಿ, ಈಗಿನ ಕಾಲದಲ್ಲಿ ಒಂದು ರೂಪಾಯಿ ಕೊಡೋದಕ್ಕೂ ಎಷ್ಟು ಯೋಚನೆ ಮಾಡ್ತಾರೆ ಗೊತ್ತಿಲ್ವಾ ನಿನಗೆ? ಅಂಥದ್ರಲ್ಲಿ ನೀನೊಂದು ಕೆಲಸ ಕೇಳಿದ ತಕ್ಷಣ ನಿಂಗೆ ಇಷ್ಟು ಕಾಸ್ಟ್ಲಿ ಲ್ಯಾಪ್ಟಾಪು, ಇಷ್ಟು ಕಾಸ್ಟ್ಲಿ ಮೊಬೈಲು ಎಲ್ಲನೂ ಫ್ರೀಯಾಗಿ ಕೊಟ್ಟಿದ್ದಾರಲ್ಲ, ಜೊತೆ ಕೆಲಸ ಕೂಡ ಕಾಲೇಜ್ ಫೀಸ್ ಕಟ್ಟೋದ್ರ ಜೊತೆಗೆ. ಯಾರೇ ಮಾಡ್ತಾರೆ ಲಕ್ಷ್ಮಿ ಇಷ್ಟೊಂದು ಸಹಾಯನ? ಅವ್ರಿಗೆ ಯಾವಾಗಲೂ ನೀನು ಋಣಿಯಾಗಿರ್ಬೇಕು ಕಣೆ. ಮೊದಲು ಒಂದು ಫೋನ್ ಮಾಡಿ thanks ಹೇಳು. ಹೌದೇನೆ, ಹಾಗಂತ್ಯಾ? ಹ್ಞೂ, ಇಷ್ಟೊತ್ತಿಗೆ ನೀನು ಮಾಡಬೇಕಿತ್ತು ಕಣೆ. ಅವರು ನಿನ್ನ ಬಗ್ಗೆ ತಪ್ಪು ತಿಳ್ಕೊಬಾರ್ದಲ್ವಾ? ಎಲ್ಲ ಹುಡ್ಗಿರ್ತಾರ ನೀನು ಎಲ್ಲನೂ ತಗೊಂಡು ಯೂಸ್ ಮಾಡ್ಕೋತಿದ್ಯಾ ಅಂತ ಅನ್ಕೊಳಲ್ವೇನೆ? ಅಯ್ಯಯ್ಯೋ ಇಲ್ಲ ಕಣೆ, ಹಾಗೆ ಅನ್ಕೋಬಾರ್ದು. ನಾನು ಆ ಥರದವಳು ಅಲ್ವೂ ಅಲ್ಲ. ಹೇಗಾದರೂ ಕಷ್ಟಪಟ್ಟು ಕೆಲಸ ಮಾಡಿ ಅವ್ರ ದುಡ್ಡೆಲ್ಲ ವಾಪಸ್ ಕೊಡಬೇಕು ಅಂತ ಇದ್ದೀನಿ. ನನ್ನ ಮನಸ್ಸಲ್ಲಿ ಹಾಗೆಲ್ಲ ಇಲ್ಲ. ಸರಿ, ಅವ್ರ ನಂಬರ್ ಡಯಲ್ ಮಾಡು, ಮೇಲಲ್ಲೇ ಇದೆ ಅವ್ರ ನಂಬರು, ನಾನು ಹೇಳ್ತೀನಿ, ಡಯಲ್ ಮಾಡು. ಹ್ಞೂ ಸರಿ ಹೇಳು. ಹಾಂ ಹಾಂ ರಿಂಗ್ ಆಗ್ತಿದೆ ಕಣೆ, ರಿಂಗ್ ಆಗ್ತಿದೆ. ಬೇರೆ ಎಲ್ಲ ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು ನಿಮಿಷ. ಯಾಕೆ ಏನಾಯ್ತು? ಈ ಒಂದೇ ಸರಿ ಫೋನ್ ಮಾಡೋಕ್ಕೆ ಯಾಕೋ ಒಂಥರ ಭಯ ಆಗುತ್ತೆ ಕಣೆ ಮಾತಾಡೋದಕ್ಕೆ. ಮೊದಲು ಮೆಸೇಜ್ ಮಾಡೋಣ. ಹಾಯ್ ಅಂತ ಮೆಸೇಜ್ ಮಾಡು. ಈ ಇವಳೊಬ್ಳು ಫೋನ್ ಮಾಡಿ ಮಾತಾಡೋದು ಬಿಟ್ಟು ಹಾಯಿ ಗೀ ಪಾಯಿ ಅಂತೆ. ಆಯ್ತಿರು. ಹ್ಞೂ ಹಾಯ್ ಅಂತ ಹಾಕಿದ್ದೀನಿ. ಅದು ಯಾವಾಗ ನೋಡ್ತಾರೋ, ಅದು ಯಾವಾಗ ರಿಪ್ಲೈ ಮಾಡ್ತಾರೋ ಇದೇ ನೋಡೋಣ, ವೆಯ್ಟ್ ಮಾಡೋಣ. ಅಮ್ಮ ಏನೋ ಮಾತಾಡ್ಬೇಕು ಅಂತಂದಲ್ಲಮ್ಮ, ಏನಮ್ಮ? ಏನಿಲ್ಲ ಕಣೆ ಶಕುಂತ್ಲ, ಈಗ ನಿನ್ನ ಮಗಂಗೆ ಎಲ್ಲ ಏನು ನೋಡ್ತಿದ್ಯಾ? ಅಯ್ಯ ಇಲ್ಲಮ್ಮ, ಇನ್ನೂ ನೋಡ್ತಿಲ್ಲ. ಅದು ಅಲ್ಲದೆ ನಿನ್ನ ಮೊಮ್ಮಗಂಗೆ ವಿಪರೀತ ಕುಡಿಯೋ ಚಟ. ನಾನು ಏನು ಮಾಡ್ಲಮ್ಮ, ಎಲ್ಲನ ಹುಡುಗಿ ನೋಡಕ್ ಹೋಗ್ಲಿ ಯಾರಾದ್ರೂ ಒಂದು ತಂದಿಕ್ತಾರೆ, ಕುಡಿತಾನೆ ಕುಡಿತಾನೆ ವಿಪರೀತ ಕುಡಿತಾನೆ, ಜವಾಬ್ದಾರಿ ಇಲ್ಲ ಅಂತ. ಈ ನನ್ನ ಮಗನ ಯಾರು ಮದುವೆ ಆಗ್ತಾರೆ ಹೇಳು? ನನಗಂತೂ ಹೆಣ್ಣನ್ನು ಹುಡುಕಿ ಹುಡುಕಿ ಸಾಕಾಗೋಗ್ಬಿಟ್ಟಿದೆ. ಹೌದೇನೆ? ಯಾಕಮ್ಮ ದೇಶ ಅಷ್ಟೊಂದು ಕುಡಿತೀಯಂತೆ? ಕುಡ್ತಾ ಯಾರನ್ನೂ ಸುಮ್ಮನೆ ಬಿಟ್ಟಿಲ್ಲಪ್ಪ. ಹಾ, ಮನೆ ಉದ್ಧಾರ ಅಂತೂ ಮಾಡಲ್ಲ, ಹಾಳೆ ಮಾಡಿರೋದು.
ಹೇಳಜ್ಜಿ ನೀನೊಳ್ಳೆ. ಎಷ್ಟೋ ಸಾವುಕಾರಗಳು ಶ್ರೀಮಂತರೆಲ್ಲ ಕುಡಿದನೆ ಯಾರಿರ್ತಾರೆ ಹೇಳು.
ಹಾಂ, ಸಾವುಕಾರ ಶ್ರೀಮಂತರಿಗೆ ಅದೆಲ್ಲ ಸರಿನಪ್ಪ. ದುಡ್ಡಿರೋರ್ಗೆ ದುಡ್ಡಿರೋರು ಏನು ಮಾಡಿದ್ರು ಚಂದನೆ. ಅದೇ ನಮ್ಮಂಥವ್ರಿಗೆ ಅದೆಲ್ಲ ಸರಿ ಹೋಗಲ್ಲ ನೋಡು. ಹೆಣ್ಣು ಸಿಗೋದು ಎಷ್ಟು ಕಷ್ಟ ಅಂತ ಹೇಳ್ತಿಲ್ವ ನಿಮ್ಮಮ್ಮ?
ಹೋಗಜ್ಜಿ, ನನ್ನ ಕೈಲಿ ಕುಡ್ತಾ ಬಿಡೋಕ್ಕಾಗಲ್ಲಪ್ಪ. ಪ್ರಾಣ ಬಿಟ್ಬಿಡು ಅಂತ ಹೇಳಜ್ಜಿ. ಈಗ ಈಗ ಈ ಸೆಕೆಂಡಲ್ಲಿ ಬಿಟ್ಬಿಡ್ತೀನಿ. ಕುಡಿಯೋದನ್ನ ಬಿಟ್ಬಿಡು ಅಂತ ಅಂದರೆ ನನಗೆ ಪಿತ್ತ ನೆತ್ತಿಗೇರ್ಬಿಡ್ತದೆ.
ಅಯ್ಯೋ ಅಯ್ಯೋ ಅಯ್ಯೋ, ಹಲ್ಕಟ್ ಬಾಡೆ, ಹೋಗಿ ಹೋಗಿ, ನಿನ್ಗೆ ಹೇಳ್ತೀನಲ್ಲ ನಾನು. ಅಮ್ಮ, ಅವ್ನು ಬಿಡು, ಅವನು ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ. ಅವನು ನೆಟ್ಟಗಾಗಬೇಕಂದ್ರೆ ಅವ್ನ ಮದುವೆ ಆದರೆ ನಾವು ನೆಟ್ಟಗಾಗೋದು. ಹಾಂ, ಇವ್ನು ಕುಡಿಯೋದು ಬಿಟ್ರಲ್ಲ ಮದುವೆ ಆಗೋದು. ನೀನೇ ಹೇಳ್ತಿದ್ಯಲ್ಲ ಅವಾಗಿಂದ ಹೆಣ್ಣು ಸಿಗ್ತಿಲ್ಲ ಅಂತ. ಅಮ್ಮ, ಹಿಂಗೆ ಮಾಡಿದ್ರೆ ಹಿಂಗೆ? ಅಂಗೈಯಲ್ಲಿ ತುಪ್ಪ ಇಟ್ಕೊಂಡು ಊರೆಲ್ಲ ಬೆಣ್ಣೆ ಹುಡ್ಕಿದ್ರಂತೆ. ಅಂಗೈಯಲ್ಲಿ ತುಪ್ಪ ಇಟ್ಕೊಂಡು ಏನು ಹೇಳ್ತಿದ್ಯಾ? ಅಲ್ಲಮ್ಮ, ಅಣ್ಣನ ಮಗಳು ಲಕ್ಷ್ಮಿ ಇಷ್ಟು ದೊಡ್ಡ ಹುಡುಗಿ ಆಗೋಳ ಅಂತ ನಂಗೆ ಗೊತ್ತೇ ಇರಲಿಲ್ಲ ಕಣಮ್ಮ. ಅವಳು ಇವತ್ತು ನೋಡಿದಾಗಲೇ ಅನ್ಕಂಡೆ, ನಮ್ಮ ಅಣ್ಣನ ಮಗಳೇ ಇಷ್ಟು ದೊಡ್ಡವಳಾಗಿ ಬೆಳ್ಕೊಂಡು ನಿಂತ ಮೇಲೆ ನನ್ನ ಮಗಂಗೆ ಯಾಕೆ ಬೇರೆ ಕಡೆ ಹೆಣ್ಣು ನೋಡ್ಲಿ ನಾನು? ಅಣ್ಣನ ಮಗಳು ಲಕ್ಷ್ಮಿನ ಯಾಕೆ ನಮ್ಮ ಆದೇಶನ ತಗೋಬಾರ್ದು ಅಂತ. ಅಯ್ಯೋ ದೇವ್ರೇ, ನನ್ನ ಮಗಳು ಲಕ್ಷ್ಮಿನ ಈ ಮಾದೇಶಂಗ ಇವನ್ ಮೊದಲು ಇಷ್ಟೊಂದು ಕುಡ್ಕನ ಏನೋ ಅನ್ಕೊಂಡಿದ್ದೆ ಇವನನ್ನ. ನನ್ನ ಮಗಳನ್ನೇನೋ ಇವನ ಕೈಲಿ ಕೊಟ್ರೆ ನನ್ನ ಮಗಳ ಜೀವನನ ನಾನೇ ಹಾಳು ಮಾಡ್ದಂಗಾಗುತ್ತೆ. ಇದನ್ನ ಮಾತ್ರ ಆಗೋದಕ್ಕೆ ನಾನಂತೂ ಬಿಡಬಾರ್ದು ಬಿಡಬಾರ್ದು. ಅಯ್ಯೋ ಅಲ್ಲ ಕಣಿ ಶಕುಂತ್ಲ, ಅದಕ್ಕೆ ಅವ್ರ ಅವ್ವ ಒಪ್ಕೋಬೇಕಲ್ಲ. ಆ ಲಕ್ಷ್ಮಿ ಅಂತೂ ಅವ್ರ ಅಮ್ಮನ ಮಾತನ್ನ ಮೀರದೇ ಇಲ್ಲ. ಅವ್ರಮ್ಮ ಹಾಕಿದ ಗೆರೆ ದಾಟಲ್ಲ ಅವಳು. ಮೊದಲೇ ನಿನ್ನ ಮಗ ಕುಡಿತಾನೆ ಅಂತ ಹೇಳ್ತಿದ್ಯಾ, ಮೊದಲು ಆ ಕುಡ್ತಾ ಬಿಡಕ್ಕೆ ಕೇಳು. ಅಯ್ಯ ಅಮ್ಮ, ಅವ್ನು ಸರಿ ಹೋಗ್ತಾನೆ ಆಮೇಲೆ. ಇವಾಗ ನಾವು ಎಷ್ಟೇ ಬಡ್ಕೊಂಡ್ರು ಅವನು ಬಿಡಲ್ಲ. ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳೇ ಕೇಳ್ತಾನೆ. ಹೆಂಡತಿ ಮಾತು ಕೇಳ್ದೇನೆ ಯಾರು ಅವ್ರು ಹೇಳು.
ಅಜ್ಜಿ, ಅಮ್ಮ ಹೇಳ್ದಂಗೆ ನೀವೇನಾದರೂ ನನಗೆ ಲಕ್ಷ್ಮೀ ಕೊಟ್ಟು ಮದುವೆ ಮಾಡಿದೆ ಅಂತ ಇಟ್ಕೊಳ್ರಿ, ನಾನು ಅವತ್ತಿಂದನೇ ಅವತ್ತಿಂದನೇ ಕುಡಿಯೋದು ಬಿಟ್ಬಿಡ್ತೀನಿ.
ನೋಡಮ್ಮ, ನಾನು ಹೇಳಿಲ್ವಾ ನಾನು ಹೇಳಿಲ್ವಾ ನಮ್ಮ ಆದೇಶ ಬದಲಾಗ್ತಾನೆ ಅಂತ? ಲಕ್ಷ್ಮೀನ್ ಕೊಟ್ಟು ಮದುವೆ ಮಾಡ್ಸಮ್ಮ, ಅವ್ನು ಖಂಡಿತವಾಗ್ಲೂ ಬದಲಾಗ್ತಾನೆ. ನಾನು ನಮ್ಮ ಅಣ್ಣನ ಮಗಳು ಅಂತ ಚೆನ್ನಾಗೇ ನೋಡ್ಕೋತೀನಿ. ನನ್ನ ಮಾತು ಕೇಳಮ್ಮ, ಅಣ್ಣನ ಹೆಂಗನ ಮಾಡಿ ಒಪ್ಪಿಸ್ಬಿಡು. ಅದಕ್ಕೆ ನೀನ್ ಯಾವ ಲೆಕ್ಕ, ಅಣ್ಣ ಒಪ್ಕೊಂಡ್ರೆ ಸಾಕು. ನೀನು ಹೇಳ್ತಿರೋದು ನನಗೇನೋ ಒಪ್ಪಿಗೆ ಐತಮ್ಮ. ಅವಳು ನನ್ನ ಮೊಮ್ಮಗಳೇ, ಇವನು ನನ್ನ ಮೊಮ್ಮಗನೇ. ಇಬ್ರು ಚೆನ್ನಾಗಿದ್ರೆ ನನಗೇನೋ ಹೊಟ್ಟೆ ಉರಿನ ಹೇಳು. ಇದಕ್ಕೇನಾನ ಪ್ಲಾನ್ ಮಾಡಲೇಬೇಕು. ಹ್ಞೂ, ಲಕ್ಷ್ಮಿ ಅಂತಿಂತ ಹೆಣ್ಣಲ್ಲ, ಅವ್ರ ಅಮ್ಮನ ಮಾತು ಮೀರಲ್ಲ ಅವಳು. ಹಠ ಮೊದಲೇ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಹೆಂಗನ ಮಾಡಿ ಆಯ್ತು ಅಂತ ಒಪ್ಪಿಸ್ಬೇಕು. ಮೊದಲು ಈ ಮಾದೇಶ ಕುಡಿತಾನೆ ಅನ್ನೋದನ್ನ ಮುಚ್ಚಿಕ್ಕು. ಈ ಕುಡಿಯೋದು ಪಡಿಯೋದು ಅಂತ ಅಂದ್ರೆ ಆ ಕಿಲಾಡಿ ಜೈಯಂಗೂ ಇಷ್ಟ ಆಗಲ್ಲ, ಅವಳ ಮಗಳಿಗೂ ಇಷ್ಟ ಆಗಲ್ಲ. ನಿಮ್ಮ ಅಣ್ಣ ಕುಡಿಯೋದಕ್ಕೇನೆ ಹಂಗೆ ಹಿಂಗೆ ಎಗರಾಡ್ತಿದ್ದಾಳೆ, ಹೆಂಗೆ ಹಿಂಗೆ ಹಿಂಗೆ ಹಂಗೆ ಅಂತ. ಇನ್ನ ಕುಡಿಯೋನ್ಗೆ ಕೊಟ್ಬಿಡ್ತಾಳ ಮಗಳನ್ನ, ಸಾಧ್ಯನೇ ಇಲ್ಲ.